ರಾಹುಲ್ ಗಾಂಧಿ ಅವರೆಲ್ಲ ಸಹಾಯ ಮಾಡ್ತಾವ್ರೆ ಬಡವ್ರಿಗೆ.
ಎಂಟು ಸಾವಿರ ಐನೂರು ಬರುತ್ತೆ ಅಂತ ಹೇಳಿದ್ರಲ್ಲ.
ನ್ಯೂಸ್ನಲ್ಲಿ ಎಲ್ಲ ಹೇಳ್ತಾರೆ ಮೇಡಮ್.
ನಾಷ್ಟ ಇಲ್ಲ, ಊಟ ಇಲ್ಲ, ಏನಿಲ್ಲ, ಬಂದಿದ್ದೀವಿ. ಏನಾನ ಸಹಾಯ ಮಾಡಬೇಕು ಎಲ್ಲರೂ ಸೇರಿಕೊಂಡು.
ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದ ನೆಕ್ಸ್ಟ್ ಡೇನೆ ನಿಮ್ಮ ಖಾತೆಗಳಿಗೆ ಹಣ ಜಮಾವಣೆ ಮಾಡ್ತೀವಿ, ಟಕಾಟಕ್ ಅಂತ ಹಣ ಜಮಾವಣೆ ಮಾಡ್ತೀವಿ ಅನ್ನುವಂತಹ ರಾಹುಲ್ ಗಾಂಧಿ ಅವರ ಒಂದೇ ಒಂದು ಹೇಳಿಕೆ ಇವತ್ತು ಜಿ ಪಿ ಒಲಿ ಇಷ್ಟರ ಮಟ್ಟಿಗೆ ಜನ ಸೇರೋ ಹಾಗೆ ಮಾಡಿದ್ದಾರೆ. ಏನಂತಂದ್ರೆ ನಮ್ಮ ಖಾತೆಗೆ ಹಣ ಬರುತ್ತೆ, Congress ಸರ್ಕಾರ ಬಂದ್ರೆ ನಮ್ಮ ಖಾತೆಗೆ ಹಣ ಬರುತ್ತೆ ಎನ್ನುವಂತಹ ಒಂದು ಇನ್ಫಾರ್ಮೇಶನ್ ತೆಗೆದುಕೊಂಡು ಮಹಿಳೆಯರು ಕ್ಯೂ ಅಲ್ಲಿ ನಿಂತಿದ್ದಾರೆ ತಮ್ಮ ಒಂದು ಖಾತೆಯನ್ನ ತೆಗೆಯೋದಕ್ಕೆ. ಈ ಒಂದು ಖಾತೆಯನ್ನ ತೆಗೆದ್ರೆ ನಮಗೆ ಮಂತ್ಲಿ ಎಂಟು ಸಾವಿರದ ಐದುನೂರು ರೂಪಾಯಿ ಬರುತ್ತೆ ಎನ್ನುವಂತಹ ಒಂದು ನಂಬಿಕೆ ಮೇಲೆ ಇಲ್ಲಿ ಖಾತೆಯನ್ನ ಓಪನ್ ಮಾಡೋದಕ್ಕೆ ಬಂದಿದ್ದಾರೆ. ಇಷ್ಟರ ಮಟ್ಟಿಗೆ ಜನ ಸೇರಿರುವಂಥದ್ದು. ಹಾಗೆ ಈ ಒಂದು ಪೋಸ್ಟ್ ಆಫೀಸಲ್ಲಿ, ಜನರಲ್ ಪೋಸ್ಟ್ ಆಫೀಸಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರ್ತಾ ಇರೋದ್ರಿಂದ ಅವರೆಲ್ಲರನ್ನೂ ಕೂಡ ಹತೋಟಿಗೆ ತಗೊಂಡ್ಕೊಂಡು ಬರೋದಕ್ಕೆ, ಅವ್ರನ್ನೆಲ್ಲರನ್ನೂ ಮ್ಯಾನೇಜ್ ಮಾಡೋದಕ್ಕೆ ಹರಸಾಹಸವನ್ನ ಪೋಸ್ಟ್ ಆಫೀಸರ್ಸ್ ಮಾಡ್ತಾ ಇರುವಂಥದ್ದು. ಅವ್ರಿಗೆಲ್ಲರಿಗೂ ಟೋಕನ್ ಅನ್ನ ಕೊಡ್ತಾ ಇದ್ದಾರೆ. ಟೋಕನ್ ಕೊಟ್ಟು ಅವ್ರನ್ನ ಕ್ಯೂ ಅಲ್ಲಿ ನಿಲ್ಲಿಸಿ ಒಬ್ರೊಬ್ರಿಗೆ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡಲಾಗಿದೆ. ಆದ್ರೆ ಪೋಸ್ಟ್ ಆಫೀಸ್ನವರು ಹೇಳೋ ಪ್ರಕಾರ ಈ ಒಂದು ಸ್ಕೀಮು ಯಾವುದೇ ರೀತಿಯಾದಂತಹ ಪೋಸ್ಟ್ ಆಫೀಸಲ್ಲಿ ಇಲ್ಲ. ನಮ್ಮ ಒಂದು ಕರ್ತವ್ಯ ಏನಂತಂದ್ರೆ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಡ್ಬೇಕು, ಅದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಅದನ್ನ ಹೊರತುಪಡಿಸಿದ್ರೆ ನಮಗೆ ಹಣ ಜಮಾವಣೆ ಆಗೋದಕ್ಕೂ ಮತ್ತೆ Congress ಏನು ಹೇಳಿದೆ, ಹೇಳಿಕೆ ಕೊಟ್ಟಿದೆ, ಅದಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಈಗಾಗಲೇ ಒಂದು ಹೇಳಿಕೆಯನ್ನ ಕೂಡ ಪೋಸ್ಟ್ ಆಫೀಸ್ನವರು ನೀಡಿದ್ದಾರೆ.
ನಮ್ಮ ಕಡೆಯಿಂದ ನಾವು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತೇವೆ. ನೀವು ಏನು ಅಂದರೆ ಜನಗಳು ಬರ್ತಾರಲ್ಲ, ಅವ್ರಿಗೆ ಗೊತ್ತಿಲ್ಲ ಏನಕ್ಕೆ ಬರ್ತಾ ಇದ್ದೀನಿ ಅಂತೇಳಿ. ನಮ್ಮ ಪಕ್ಕದ ಮನೆಯವ್ರು ಬಂದಿದ್ದಾರೆ, ಅದಕ್ಕೋಸ್ಕರ ನಾವು ಬರ್ತಿದ್ದೀವಿ ಅಂತ ಹೇಳ್ತಾರೆ. ಸೊ ಏನಕ್ಕೆ ಅಕೌಂಟ್ ಓಪನ್ ಮಾಡ್ತಾ ಇದ್ದೀರಿ ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ನಾವು ಬರುವಂಥ ಜನಗಳಿಗೆ ಏನು ಮಾಡ್ತೀವಿ ಅಂತಂದರೆ, ಇದು ಅಕೌಂಟ್ ಓಪನ್ ಮಾಡ್ತೀವಿ, ಸಿಂಪ್ಲಿ ಅದು ಸೇವಿಂಗ್ಸ್ ಅಕೌಂಟ್ ಥರ. ನೀವು ಅಕೌಂಟ್ ಓಪನ್ ಮಾಡ್ಕೊಂಡಿದ್ರೆ ಅದಕ್ಕೆ ಜಮಾ ಮಾಡ್ಬೋದು ಅಥವಾ ತೆಗಿಬೋದು, ಅಷ್ಟು ಕೆಲಸ ಮಾತ್ರ ಮಾಡ್ಬೋದು ಇದರಲ್ಲಿ. ಅದು ಬಿಟ್ಟು ಅಮೌಂಟ್ ಬರುತ್ತೆ ಅನ್ನೋದಕ್ಕೆ ಜವಾಬ್ದಾರಿ ನಾವಲ್ಲ.
ನಿಮ್ಮ ಮನೆಗಳ ಹತ್ರ ಇರುವಂಥ ಪೋಸ್ಟ್ ಆಫೀಸ್ಗಳಲ್ಲಿ ನೀವು ಯಾವುದೇ ಪೋಸ್ಟ್ ಆಫೀಸ್ಗೆ ಹೋಗಿ ನೀವು ನೀವು ಹೋಗಿ ಆಪರ್ಚುನಿಟಿ ನೀವು ಹೋಗಿ ಮೀಟ್ ಮಾಡಿದ್ದೀರಾ ಅಂದರೆ ಖಂಡಿತ ಅಕೌಂಟ್ ಓಪನ್ ಮಾಡ್ಬೋದು. ನೀವು ಇಲ್ಲಿವರೆಗೂ ಬರೋದು ಬೇಕಾಗಿಲ್ಲ ಅಂತ ನಾವು ಸಾಕಷ್ಟು ಇವ್ರಿಗೆ ಹೇಳಿದ್ದೀವಿ ಅವರಿಗೆ. ಸೊ ಅದನ್ನು ಅವೇರ್ನೆಸ್ ತಗೊಳ್ತಾ ಇದ್ದೀವಿ, ಕೆಲವರು ತಗೊಳ್ತಾ ಇಲ್ಲ. ಮತ್ತೆ ಫೋನ್ ಮಾಡಿಬಿಟ್ಟು ಇಲ್ಲಿ ಮಾಡ್ತಾ ಇದ್ದಾರೆ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಗುಂಪು ಗುಂಪಾಗಿ ಬರ್ತಾ ಇದ್ದಾರೆ. ಬಟ್ ಆದಷ್ಟು ನಮ್ಮನ್ನು ನಮ್ಮ ಸಿಬ್ಬಂದಿ ಒಂದು ಹದಿನೈದು ಜನ ಇಪ್ಪತ್ತು ಜನ ಬೆಳಗ್ಗೆ ಆರೂವರೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಾವು. ಸೊ ಈಗ ಮೋಸ್ಟ್ಲಿ ನಾಲ್ಕನೇ ತಾರೀಕುವರೆಗೂ ಮೋಸ್ಟ್ಲಿ ಇರ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಐದನೇ ತಾರೀಕು ಏನೋ ಒಂದು ಸ್ಕೀಮ್ಗಳಲ್ಲಿ ಬೀಳ್ತಾರೆ, ನಾಲ್ಕನೇ ತಾರೀಕು ರಿಸಲ್ಟ್ ಆದ ತಕ್ಷಣ ಐದನೇ ತಾರೀಕು ಅಮೌಂಟ್ ಬೀಳ್ತದೆ ಅನ್ನೋ ಒಂದು ಉದ್ದೇಶದಲ್ಲಿ ಬರ್ತಾ ಇದ್ದಾರೆ. ಅದು ನಮ್ಮ ಗಮನಕ್ಕೆ ಬಂದಿದ್ದು ಅದು. ಬಟ್ ಅಂಚೆ ಕಚೇರಿಯಲ್ಲಿ ಆ ಥರದ್ದು ಯಾವುದೇ ಸ್ಕೀಮ್ಸ್ ಇಲ್ಲ.
ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದಿರೋದ್ರಿಂದ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ, ಅವ್ರು ಯಾಕೆ ಇಷ್ಟು ತರಾತುರಿಯಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡೋದಕ್ಕೆ ಬಂದಿದ್ದಾರೆ ಅಂತ.
ಇದು ಅಕೌಂಟ್ ಓಪನ್ ಮಾಡೋಕ್ಕೇ ಎಂಟು ಸಾವಿರ ಐನೂರು ಬರುತ್ತೆ ಅಂತ ಹೇಳಿದ್ರಲ್ಲ ರಾಹುಲ್ ಗಾಂಧಿದು, ಅದಕ್ಕೆ ಅಪ್ಡೇಟ್ ಮಾಡೋಣ ಅಂತ ಬಂದಿದ್ದೀವಿ.
ಇಲ್ಲಿ ಇದರಲ್ಲಿ ನೋಡಿದ್ರು, ನಾವು ಫೋನ್ನಲ್ಲಿ ನೋಡಿ ಬಂದಿದ್ದು. ನಾವು ಆರು ಗಂಟೆಗೆ ಬಂದು, ಆರು ಗಂಟೆಯಿಂದ ಇಷ್ಟು ಹೊತ್ತಾಯಿತು.
ರಾಹುಲ್ ಗಾಂಧಿ ಅವರೆಲ್ಲ ಸಹಾಯ ಮಾಡ್ತಾವ್ರೆ ಬಡವ್ರಿಗೆ. ಅದಕ್ಕೆ ನಾವು ನಮ್ಮ ಬಡವರಲ್ವಾ, ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆ ಇರೋದು, ಏನನ್ನ ಸಹಾಯ ಮಾಡ್ತಾರೆ ಅಂತ ಅದಕ್ಕೆ ಬಂದಿರೋದು. ಪಬ್ಲಿಕ್ ಎಲ್ಲ ಹೇಳ್ತಾ ಇದ್ರಲ್ಲ, ಒಬ್ರಿಗೆ ಒಬ್ರಿ ಒಬ್ರಿಗೆ ಒಬ್ರಿ, ಅದಕ್ಕೆ ಬಂದಿರೋದು. ನಾಷ್ಟ ಇಲ್ಲ, ಊಟ ಇಲ್ಲ, ಏನಿಲ್ಲ, ಬಂದಿದ್ದೀವಿ. ಏನಾನ ಸಹಾಯ ಮಾಡಬೇಕು ಎಲ್ಲರೂ ಸೇರಿಕೊಂಡು.
ನ್ಯೂಸ್ನಲ್ಲಿ ಎಲ್ಲ ಹೇಳ್ತಾರೆ ಮೇಡಮ್. ರಾಜೀವ್ ಗಾಂಧಿ ಸ್ಕೀಮ್ ಬರ್ತಾರೆ, ಪೋಸ್ಟ್ ಆಫೀಸ್ನಲ್ಲಿ ಹೋಗಿ ಅಲ್ಲಿ ಹೋಗಿ ಆಮೇಲೆ eight thousand five hundred five hundred ಹಾಕ್ತಾರೆ ಮಂತ್ಲಿ ಮಂತ್ಲಿ ಎಲ್ಲ ಹೋಗಿ ನ ಹೇಳ್ತಾರೆ. Morning six o'clock five ಓ ಕ್ಲಾಕಿಗೆ ಬರ್ ಬಂದಿತ್ತು ನಾನು.
ಇಲ್ಲಿ ಆಧಾರ್ ಕಾರ್ಡ್ ಆಕ್ಟಿವೇಶನ್ ಮಾಡಿಸಿದ್ರೆ ಅಮೌಂಟು ಎಂಟು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳಿದ್ರು. ಅದಕ್ಕೇ ಬರುತ್ತೋ ಇಲ್ವೋ ನಮ್ಮ ದೇವ್ರ ಮೇಲೆ ನಾವು ಬಂದು ಮಾಡ್ಕೊಂಡು ಮಾಡಿಸ್ಕೊಂಡು ಹೋಗ್ತಾಯಿದ್ದೀವಿ. ಎಂಟು ಸಾವಿರ ಗಡ್ ಬಡವ್ರಿಗೆ ಜಾಸ್ತಿನೇ ತಾನೇ. ಅದು ಎಂಟು ಸಾವಿರ ರೂಪಾಯಿ ದುಡಿಯೋಕ್ಕೆ ಒಂದು ತಿಂಗಳಾಗುತ್ತೋ ಒಂದೂವರೆ ತಿಂಗಳಾಗುತ್ತೋ, ನಮಗೆ ಅದು ತುಂಬ ಸೌಲಭ್ಯ ಆಗುತ್ತೆ. ಅದು ನಮ್ಮ ಅಕೌಂಟಲ್ಲಿ ಹಾಕಿದ್ರೆ ತುಂಬ ಸೌಲಭ್ಯ ಆಗುತ್ತೆ ಪಬ್ಲಿಕ್ಗೆ.
ನಾವು ಅದಕ್ಕೆ ಟೋಕನ್ ತಗೊ ತಗೊಂಡು ಇಲ್ಲ ಅಂತಾರೆ. ಈಗ ನೆನ್ನೆಯಿಂದ ಇದು ಓಡ್ತಾಯಿದ್ದೀವಿ, ನೆನ್ನೆಯಿಂದ ಟೋಕನೇ ಕೊಡ್ತಾಯಿಲ್ಲ. ಆಮೇಲೆ ಬಾ ಆಮೇಲೆ ಬಾ ಅಂತಾರೆ. ಅದೇ ಅವರೇ ಎಂಟು ಸಾವಿರ ಇದು ಹಾಕ್ತಾರೆ. ಅದೇ ಮನೆಗೆ ಏನಾದ್ರು ಯೂಸ್ಫುಲ್. ನಮ್ಮ ಯಜಮಾನ್ರು ಇಲ್ಲ, ನಮ್ಗೆ ಮಗ ಇಲ್ಲ, ಯಾರೂ ಇಲ್ಲ ನನಗೆ, ನಾ ಒಬ್ಬಳೇ ಇದ್ದೀನಿ. ಎಲ್ಪ್ ಆಗುತ್ತೆ ಮನೇಲಿ ಯಾರು ಖರ್ಚಾಗಿ ನಮ್ಮ ದುಡ್ದು ನಾನು ಹಾಸ್ಪಿಟ್ಲ್ ಕೆಲಸ ಮಾಡ್ತಾಯಿದ್ದೆ, ಅದನ್ನು ಕೈ ಫ್ರ್ಯಾಕ್ಚರ್ ಆಯಿತು ನಮ್ಮದು. ಈಗ ಕೆಲ್ಸಕ್ಕೆ ಹೋಗಿಲ್ಲ, ಯಾರು ಕೆಲಸ ಕೊಡ್ತಾಯಿಲ್ಲ. ಇದನ್ನು ಯೂಸ್ಫುಲ್ ಆಗುತ್ತಲ್ಲ ನಮಗೆ.
ಜಿ ಪಿ ಒಲಿ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಅಕೌಂಟನ್ನು ತೆರಿತಾ ಇದ್ದಾರೆ. ಈಗಾಗಲೇ ಅಧಿಕಾರಿಗಳು ಕೂಡ ಹೇಳಿದ್ದಾರೆ, ಇಲ್ಲಿ ಯಾವುದೇ ರೀತಿಯಾದಂತಹ ಗ್ಯಾರಂಟಿನ ನಾವು ಕೊಡ್ತಾ ಇಲ್ಲ, ಆದರೆ ನಮ್ಮ ಕಡೆಯಿಂದ ಅಕೌಂಟನ್ನು ಕ್ರಿಯೇಟ್ ಮಾಡೋದಕ್ಕೆ ಏನೆಲ್ಲ ಹೆಲ್ಪ್ ಬೇಕೋ ಅದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ ಅಂತ ಅಧಿಕಾರಿ ಹೇಳ್ತಾರೆ. ಆದರೆ ಈ ಒಂದು I P P B ಅಂದರೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್, ಈ ಒಂದು ಅಕೌಂಟನ್ನು ನಾವೇನಾದರೂ ಕ್ರಿಯೇಟ್ ಮಾಡಿದ್ರೆ ನಮಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ, ಹಾಗೆ ಬ್ಯಾಂಕ್ ಥ್ರೂ ನಾವೇನೆಲ್ಲ ಟ್ರಾನ್ಸಾಕ್ಷನ್ ಮಾಡ್ಬೋದು, ಪ್ರತಿಯೊಂದರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಅಧಿಕಾರಿ ಒಬ್ರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ, ನನ್ನ ಹೆಸರು ಮಂಜೇಶ್ ಅಂತ, Chief Post Master, Bengaluru G P O. So ನೀವು ಹೇಳಿದಾಗೆ I P P B ಇದೊಂದು ಬ್ಯಾಂಕ್ ಅಕೌಂಟೆ, ಇದು post office bank account. So ಬೇರೆ ಬ್ಯಾಂಕಲ್ಲಿ ಯಾವ ರೀತಿ ನೀವು ಟ್ರಾನ್ಸಾಕ್ಷನ್ ಮಾಡ್ತೀರೋ ಅದೇ ರೀತಿ ಇಲ್ಲೂ ಕೂಡ ಟ್ರಾನ್ಸಾಕ್ಷನ್ ಮಾಡ್ಬೋದು. ಈಗ ಟ್ರಾನ್ಸಾಕ್ಷನ್ ಅಂದರೆ D B T, direct benefit transfer ಮಾಡ್ಬೋದು, ಮತ್ತು ಆನ್ಲೈನ್ ಫಂಡ್ ಟ್ರಾನ್ಸ್ಫರ್ ಮಾಡ್ಬೋದು, ಬಿಲ್ ಪೇಮೆಂಟು, ಈಗ ಎಲೆಕ್ಟ್ರಿಸಿಟಿ ಬಿಲ್ ಇರ್ಬೋದು, ವಾಟರ್ ಬಿಲ್ ಇರ್ಬೋದು, ಆ ಥರ ಯಾವುದೇ ಬಿಲ್ ಪೇಮೆಂಟ್ ಮಾಡ್ಬೋದು. Even U P I link ಕೂಡ ಮಾಡ್ಬೋದು, ಎಲ್ಲ ರೀತಿಯ ಬ್ಯಾಂಕ್ ಟ್ರಾನ್ಸಾಕ್ಷನು ಕೂಡ ಮಾಡ್ಬೋದು. ಮತ್ತು ಯಾವುದೇ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟ್ ಇರಲಿ, ಸೆಂಟ್ರಲ್ ಗೌರ್ಮೆಂಟ್ ಇರಲಿ, ಯಾವುದೇ ಒಂದು ಸೌಲಭ್ಯನ ತಂದರೆ ಸೊ ಮನಿ ಟ್ರಾನ್ಸ್ಫರ್ನ ಈ ಅಕೌಂಟಿಗೆ ಮಾಡ್ಬೋದು. ಈಗ ಮೊನ್ನೆಲ್ಲ ಕೆಲವೆಲ್ಲ ಕಸ್ಟಮರ್ಸ್ ಮಾಡಬೇಕಾದ್ರೆ ಕೆಲವೊಂದು ಬೆನಿಫಿಟ್ ಆಲ್ರೆಡಿ ಅವ್ರು ಅವೈಲ್ ಮಾಡಿದರು, ಬಟ್ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕ್ ಆಗದೇ ಇರೋದ್ರಿಂದ ಅದು ಪೆಂಡಿಂಗ್ ಇತ್ತು. ಇವ್ರು ಯಾವಾಗ I P P B ಅಕೌಂಟನ್ನು ಮಾಡಿದರೆ ಇಮಿಡಿಯೇಟ್ ಅವರ ಬ್ಯಾಂಕಿಗೆ, ಅವರ ಅಕೌಂಟಿಗೆ ಕೆಲವೊಂದು ಅಮೌಂಟ್ ಬಂದಿದೆ. ಸೊ ಅದನ್ನು ನೋಡಿ ಇನ್ನೂ ಕೆಲವರು ಜನರೆಲ್ಲ ಅಥವಾ ಇನ್ನೂ ಉತ್ತೇಜನ ಆಗಿ ಮತ್ತೆ ಕೂಡ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಬ್ಯಾ I P P B I ಮಾಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಬಟ್ ನಾವು ಕಸ್ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇರೋದೇನೆಂದರೆ, I P P ಮಾಡಲಿಕ್ಕೆ ಯಾವುದೇ ಲಾಸ್ಟ್ ಡೇಟ್ ಇಲ್ಲ. ಮತ್ತು ಈ ಥರ ಏನೋ ಎಂಟು ಸಾವಿರ ನಮ್ಮ ಇಲಾಖೆಯಿಂದ ಹಾಕ್ತಾರೆ ಅನ್ನೋ ಮಾಹಿತಿ ಸುಳ್ಳು.
ಬಟ್ I P B ಮಾಡೋದ್ರಿಂದ ತೊಂದರೆ ಇಲ್ಲ, ನೀವು ಯಾವಾಗ ಬೇಕಾದರೂ ನೀವು ಆಸಕ್ತಿ ಇದ್ದರೆ ಬನ್ನಿ ಅಂತ ಹೇಳ್ತಾ ಇದ್ದೀವಿ. ಬಟ್ ಆದರೆ ಜನ ನಮ್ಮ ಮಾತು ಕೇಳ್ತಾಯಿಲ್ಲ, ತಂಡೋಪತಂಡವಾಗಿ ಬಂದು ಅಕೌಂಟ್ ಮಾಡಲಿಕ್ಕೆ ಈಗ ನೀವೆಲ್ಲ ನೋಡಿದ್ದೀರಾ, ತುಂಬ ಗೇಟ್ ಹತ್ರ ಎಲ್ಲ ತುಂಬಾ ಕ್ರೌಡ್ ಎಲ್ಲ ಇತ್ತು. ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಟೋಕನ್ ಎಲ್ಲ ಕೊಡ್ತಾ ಇದ್ದೀವಿ. ಮ್ಯಾಕ್ಸಿಮಮ್ ನಮ್ಮ ಇಲಾಖೆಯಿಂದ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಮತ್ತು ಹೆಚ್ಚು ಸ್ಟಾಫನ್ನು ಡಿಪ್ಲಾಯ್ ಮಾಡಿ ಡೈಲಿ ಈಗ ಒಂದೂವರೆಯಿಂದ ಎರಡು ಸಾವಿರ ತನಕ ಖಾತೆ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ಆಲ್ರೆಡಿ ನಾವು ಹತ್ತು ಸಾವಿರ, ಕಳೆದ ಒಂದು ಹತ್ತು ಹನ್ನೆರಡು ದಿನದಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಖಾತೆಗಳನ್ನ ಓಪನ್ ಮಾಡಿ ಕೊಟ್ಟಿದ್ದೀವಿ. ಮ್ಯಾಕ್ಸಿಮಮ್ ನಮ್ಮ ಕಸ್ಟಮರ್ಗೆ ಏನೇನು ಸಪೋರ್ಟ್ ಮಾಡಬೇಕು ಅದೆಲ್ಲ ಸಪೋರ್ಟ್ ಮಾಡ್ತಿದ್ವಿ. ಬಟ್ ಒಂದು ನಾನು ಮತ್ತೆ ಮತ್ತೆ ನಮ್ಮ ಕಸ್ಟಮರಲ್ಲಿ ಹೇಳೋದೇನೆಂದರೆ, ನೀವು ಕ I P P D ಖಾತೆ ಮಾಡೋದ್ರಿಂದ ನಮ್ಮ ಇಲಾಖೆಯಿಂದ ನೀವು ಕೆ ಅಂದ್ಕೊಂಡಿರೋ ಹಾಗೆ ಯಾವುದೇ ಎಂಟು ಸಾವಿರ ರೂಪಾಯಿ ಹಾಕೋದಿಲ್ಲ.
ಸರ್, ಇವಾಗ ನೋಡ್ತಾ ಇದ್ವಿ I F S C code ಬಗ್ಗೆ ಕೂಡ ಮಾತಾಡ್ತಾ ಇದ್ರು, ಮತ್ತೆ ಕಾರ್ಡ್ ಕೂಡ ಇಶ್ಯೂ ಮಾಡ್ತಾ ಇದ್ದಾರೆ. ಸೊ ಅದ್ರದ್ದೇನು ಸರ್, ಕಾರ್ಡ್ ಮತ್ತೆ I F S C code ಅದ್ರದ್ದೆಲ್ಲ ಹೆಂಗೆ ಜನಗಳಿಗೆ ಮನವರಿಕೆ ಮಾಡ್ಕೊಡ್ತಾ ಇದ್ದೀರಾ ಅಂತ?
ಅಲ್ಲ, ಆ್ಯಕ್ಚುಲಿ ಜನಗಳಿಗೆ I P P B ಅಕೌಂಟಿಗೆ ಆಲ್ರೆಡಿ ನಾನು ಹೇಳಿದೆ, ಇದು it is nothing but a bank account. ಅವ್ರು ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಮಾಡ್ಬೋದು, ಇವನ್ ಯು ಪಿ ಐ ಲಿಂಕ್ ಮಾಡಿ ಆನ್ಲೈನ್ ಟ್ರಾನ್ಸ್ಫರ್ ಮಾಡ್ಬೋದು. ಈಗ ಆ್ಯಕ್ಚುಲಿ ಕಸ್ಟಮರ್ ಇಲ್ಲಿ ಬಂದಿರೋಲ್ಲಿ ಮೆಜಾರಿಟಿ ಅವ್ರು ಅನ್ಎಜುಕೇಟೆಡು. ಏನಂದರೆ ಅವ್ರಿಗೆ ಅಮೌಂಟ್ ಅವ್ರ ಖಾತೆಗೆ ಬರುತ್ತೆ ಅನ್ನೋ ಒಂದೇ ಉದ್ದೇಶದಿಂದ ಅವ್ರು ಬರ್ತಾ ಇದ್ದಾರೆ. ಇವನ್ ಆನ್ಲೈನಲ್ಲಿ ಗೂಗಲ್ ಪ್ಲೇ ಪ್ಲೇನಲ್ಲಿ ಹೋಗಿ I P P B ಅಕೌಂಟನ್ನು ಅವ್ರು ಡೌನ್ಲೋಡ್ ಮಾಡ್ಕೊಂಡ್ರೆ ಅದರ್ ಆನ್ಲೈನ್ ಟ್ರಾನ್ಸ್ ಟ್ರಾನ್ಸಾಕ್ಷನ್ ಮಾಡ್ಬೋದು. ಇವನ್ ನಮ್ಮ ಪೋಸ್ಟ್ ಆಫೀಸಿಗೆ ಬಂದರೆ ಈಗ ಪಿ ಎಲ್ ಐ ಇದ್ದರೆ P L I, R P L I, even S ಬಿನಲ್ಲಿದ್ದರೆ direct ಅವ್ರು ಮಾಡ್ಬೋದು. ಇವನ್ ಸುಕನ್ಯಾ ಸಮೃದ್ಧಿ ಅಕೌಂಟ್ ಈಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಹೆಣ್ಮಕ್ಳಿಗೆ ಮಾಡ್ಕೋತಾ ಇದ್ದಾರೆ. ಅವ್ರು ಬಂದು ಪೋಸ್ಟ್ ಆಫೀಸಿಗೆ ಅವರು ಅಮೌಂಟನ್ನು ಕಟ್ಟೋದು ಕಷ್ಟ ಆದರೆ even I P B B account open ಮಾಡ್ಕೊಂಡು I P B B ಮೂಲಕ ಅವರು ಪೋಸ್ಟ್ ಆಫೀಸಲ್ಲಿ ಅವರು ಮಂತ್ಲಿ ಅವರು ಏನು ಪ್ರೀಮಿಯಮ್ ಇರುತ್ತೆ ಡೆಪಾಸಿಟ್ ಮಾಡ್ಕೋಬೋದು. ಈ ಥರದ್ದೆಲ್ಲ ಅನುಕೂಲಗಳಿದೆ. ಮತ್ತು ಆಲ್ರೆಡಿ ನಾವೆಲ್ಲ ಹೇಳಿದಾಗ ಇದು ಎಲ್ಲ ಪೋಸ್ಟ್ ಆಫೀಸಲ್ಲಿದೆ. ಮತ್ತು ಇವನ್ ಆನ್ಲೈನಲ್ಲಿ ಕೂಡ ಅವ್ರು ಮಾಡಿದರೂ ಕೂಡ ನಮ್ಮ ಪೋಸ್ಟ್ ಮ್ಯಾನ್ನೇ ಅವರ ಮನೆ ಬಾಗಿಲಿಗೆ ಹೋಗಿ ಖಾತೆನ ತೆರ್ಕೊಡ್ತಾರೆ. ಇದನ್ನು ನಾವೆಲ್ರಿಗೂ ಕೂಡ ಮೈಕಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀವಿ ಮತ್ತು ಬ್ಯಾನರ್ಸ್ ಎಲ್ಲ ಹಾಕಿ ಹೇಳ್ತಾ ಇದ್ದೀವಿ. ಸೊ ಆದ್ರೂ ಕೂಡ ಸಾರ್ವಜನಿಕರು ಜಿ ಪಿ ಒದಲ್ಲಿ ಅಕೌಂಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲೇ ಬರ್ತಾ ಇದ್ದಾರೆ.
ಸೊ ಅಧಿಕಾರಿ ಹೇಳೋ ಪ್ರಕಾರವಾಗಿ ಇಲ್ಲಿ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡುವಂತಹ ಕೆಲಸಗಳಾಗ್ತಾ ಇದೆ, ಆದರೆ ಯಾವುದೇ ಹಣಗಳು ಬರುವಂತಹ ಒಂದು ಗ್ಯಾರಂಟಿ ಕೊಡೋದಿಲ್ಲ ಅಂತ. ಆದರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ, ಅಕೌಂಟನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರುವಂತಹ ಜನರು ಅನ್ಎಜುಕೇಟೆಡ್ ಆಗಿರೋದ್ರಿಂದ ಅವ್ರ ತಲೆಯಲ್ಲಿ ಒಂದೇ ಇರೋದು, ನಾವಿಲ್ಲಿ ಬಂದು ಅಕೌಂಟ್ ಕ್ರಿಯೇಟ್ ಮಾಡಿದ್ರೆ ನಮಗೆ ಹಣ ನಮ್ಮ ಅಕೌಂಟ್ಗೆ ಜಮಾವಣೆ ಆಗತ್ತೆ ಅಂತ. ಅದರ ಬಗ್ಗೆ ಅವರು ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ಹಣ ಜಮಾವಣೆ ಆಗುವಂತಹ ಗ್ಯಾರಂಟಿನ ನಾವು ಕೊಡೋದಿಲ್ಲ ಅಂತ. ಸೊ ಇದು ಇಲ್ಲಿಯ ಜನರ ಒಂದು ಮಾತು ಮತ್ತೆ ಅಧಿಕಾರಿಗಳ ಮಾತು. ಅಕೌಂಟಲ್ಲಿ ಹಣ ಬರುತ್ತೆ ಎನ್ನುವಂತಹ ಒಂದು ಭರವಸೆನ ಜನರು ಇಟ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ವೈದೇಹಿ, ಬೆಂಗಳೂರು.